ಬದ್ಧ ವೈರಿಗಳಾಗಿದ್ದ ಅಣ್ಣ ತಮ್ಮ ಈಗ ಫುಲ್ ದೋಸ್ತಿಯಾಗಿದ್ದಾರೆ. ಸಚಿವ ಮಧು ಬಂಗಾರಪ್ಪರನ್ನ ಹೊಗಳಿದ್ದಾರೆ kumar bangarappa. ಶಿವಮೊಗ್ಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಮ್ಮನಿಗೆ ಹೊಗಳಿಕೆಯ ಸರಮಾಲೆ. ನಮ್ಮ ಸಮಾಜದ ನನ್ನ ತಮ್ಮನೇ ಜಿಲ್ಲೆಗೆ ಸಚಿವರಾಗಿದ್ದಾರೆ, ನಮ್ಮ ಜಿಲ್ಲೆಯ ಸಚಿವರಾಗಿರುವುದು ಸಂತೋಷದ ವಿಷಯ ಅಂತ ಹೇಳಿದ್ದಾರೆ. ಇನ್ನು ಅವರಿಂದ ನಮ್ಮ ಸಮಾಜಕ್ಕೆ, ನಮ್ಮ ಜಿಲ್ಲೆಗೆ ಸೇವೆ ನಡಿಬೇಕು, ಅವರ ಅಧಿಕಾರದ ಅವಧಿಯಲ್ಲಿ ಇಡೀ ಜಿಲ್ಲೆಗೆ ಕೊಡುಗೆಯನ್ನ ನೀಡಬೇಕು ಅಂತ ಹೇಳಿದ್ದಾರೆ. ದೇವರ ಸಂಸ್ಕೃತಿ ಸಂವಾದ ಕಾರ್ಯಕ್ರಮದಲ್ಲಿ kumar bangarappa ಮಾತನಾಡಿದ್ದಾರೆ. ಇನ್ನು ಈಡಿಗ ಸಮಾಜಕ್ಕೆ madhu bangarappa ಸೇವೆ ನೀಡಬೇಕಂತ ಆಗ್ರಹಿಸಿದ್ದಾರೆ. ರಾಜಕೀಯ ವೈರಿ ತಮ್ಮನನ್ನ ಹೊಗಳಿದ್ದಾರೆ kumar bangarappa. Kumar bangarappa ಮತ್ತು madhu bangarappa ಇವರ ನಡುವೆ ರಾಜಕೀಯ ವೈರತ್ವಗಳಿರೋದು, ಇನ್ನು ಸಾಕಷ್ಟು ಅಸಮಾಧಾನಗಳಿರೋದು ಗೊತ್ತೇ ಇದೆ. ಆದ್ರೆ ರಾಜಕೀಯ ವೈರಿ ತಮ್ಮನನ್ನ ಈಗ ಹೊಗಳು ಬಿಟ್ಟಿದ್ದಾರೆ. ಬದ್ಧ ವೈರಿಗಳಾಗಿದ್ದ ಅಣ್ಣ ತಮ್ಮ ಈಗ ಫುಲ್ ದೋಸ್ತಿಗಳಾಗಿಬಿಟ್ಟಿದ್ದಾರೆ. ಸಚಿವ ಮಧು ಬಂಗಾರಪ್ಪರನ್ನ ಹೊಗಳಿದ್ದಾರೆ ಕುಮಾರ್ ಬಂಗಾರಪ್ಪನವರು. ಶಿವಮೊಗ್ಗದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ತಮ್ಮನಿಗೆ ಹೊಗಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸಮಾಜದ ನನ್ನ ತಮ್ಮನೇ ಜಿಲ್ಲೆಗೆ ಸಚಿವರಾಗಿದ್ದಾರೆ. ಈ ಮೂಲಕವಾಗಿ ನಮ್ಮ ಜಿಲ್ಲೆಯ ಸಚಿವರಾಗಿರುವುದು ಸಂತೋಷದ ವಿಷಯ ಆಗಿದೆ. ಅವರಿಂದ ನಮ್ಮ ಸಮಾಜಕ್ಕೆ, ನಮ್ಮ ಜಿಲ್ಲೆಗೆ ಸೇವೆಯನ್ನ ಮಾಡಬೇಕು. ಎಲ್ಲಿವರೆಗೂ ಅವರ ಅಧಿಕಾರದ ಅವಧಿಯಲ್ಲಿರುತ್ತೆ ಇಡೀ ಜಿಲ್ಲೆಗೆ ಕೊಡುಗೆಯನ್ನ ನೀಡಬೇಕು. ದೇವರ ಸಂಸ್ಕೃತಿ ಸಂವಾದ ಕಾರ್ಯಕ್ರಮದಲ್ಲಿ kumar bangarappa ಮಾತನಾಡಿದ್ದಾರೆ. ಇನ್ನು ಈಡಿಗ ಸಮಾಜಕ್ಕೆ ಮಧು ಬಂಗಾರಪ್ಪನವರು ಸೇವೆಯನ್ನ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಅಂದ್ರೆ ರಾಜಕೀಯವಾಗಿ ಬದ್ಧ ವೈರಿಗಳಾಗಿದ್ರು, ಇವರ ಮಧ್ಯೆ ಸಾಕಷ್ಟು ವೈಮನಸ್ಸುಗಳಿತ್ತು. ಯಾಕಂದ್ರೆ ರಾಜಕೀಯ ಪಕ್ಷಗಳು ಬೇರೆ ಬೇರೆ, ಸಿದ್ಧಾಂತಗಳು ಬೇರೆ ಬೇರೆ, ಹೀಗಾಗಿನೇ ಕಂಪ್ಲೀಟ್ ನಿಗಿ ನಿಗಿ ಕೆಂಡದ ವಾತಾವರಣ ಇತ್ತು. ಆದ್ರೆ ಅಣ್ಣ ತಮ್ಮ ಈಗ ಫುಲ್ ದೋಸ್ತಿಗಳಾಗಿದ್ದಾರೆ. ಸಚಿವ ಬಂಗಾರಪ್ಪನವರ ಹೊಗಳು ಬಿಟ್ಟಿದ್ದಾರೆ ಈಗ ಕುಮಾರ ಬಂಗಾರಪ್ಪನವರು. ಶಿವಮೊಗ್ಗದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಹೊಗಳಿದ್ದಾರೆ. ಈಗ ನಮ್ಮ ಜಿಲ್ಲೆಯ ಸಚಿವರಾಗಿರೋದು ಸಂತೋಷದ ವಿಷಯ. ಇನ್ನು ನಮ್ಮ ಸಮಾಜದ ಜನರಿಗೆ ಒಳ್ಳೆಯದನ್ನ ಮಾಡ್ತಾರೆ, ಅವರ ಅಧಿಕಾರದ ಅವಧಿಯಲ್ಲಿ ಇಡೀ ಜಿಲ್ಲೆಗೆ ಕೊಡುಗೆಯನ್ನ ನೀಡಬೇಕು ಅಂತ ದೇವರ ಸಂಸ್ಕೃತಿ ಸಂವಾದ ಕಾರ್ಯಕ್ರಮದಲ್ಲಿ kumar bangarappa ಮಾತನಾಡಿದ್ದಾರೆ. ಇನ್ನು ಈಡಿಗ ಸಮಾಜಕ್ಕೆ ಮಧು ಬಂಗಾರಪ್ಪನವರು ಸೇವೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ರಾಜಕೀಯ ವೈರಿ ತಮ್ಮನನ್ನ ಹೊಗಳಿದ್ದಾರೆ ಕುಮಾರ್ ಬಂಗಾರಪ್ಪನವರು. ಬದ್ಧ ವೈರಿಗಳಾಗಿದ್ದ ಅಣ್ಣ ತಮ್ಮ ಈಗ ಫುಲ್ ದೋಸ್ತಿಯಾಗಿದ್ದಾರೆ. ಸಚಿವ ಮಧು ಬಂಗಾರಪ್ಪರನ್ನ ಹೊಗಳಿದ್ದಾರೆ kumar bangarappa. ಶಿವಮೊಗ್ಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಮ್ಮನಿಗೆ ಹೊಗಳಿಕೆಯ ಸರಮಾಲೆ.